ಮಿತ್ರರೇ ನಮಸ್ಕಾರ, RAGHUTECH ಚಾನಲ್ಗೆ ತಮಗೆ ಪ್ರೀತಿ ಸ್ವಾಗತ. ಇವತ್ತು ನಾವು ತಿಳಿಯೋಣ ಹೇಗೆ ಪೆನ್ಷನನ್ನು, ರಿಟೈರ್ಮೆಂಟ್ ಆಗಿರೋ ಪೆನ್ಷನನ್ನು ಹೇಗೆ ಕೆ ಕೆ ಟು ಮೂಲಕ ಅವರ ಪ್ರಸ್ತಾವನೆಯನ್ನು ಸಲ್ಲಿಸಬೇಕು ಅಂತ. ಸೊ ಈಗ ಕೇಸ್ ವರ್ಕರ್ ಲಾಗಿನ್ ನಾನು ಜಾಯ್ನ್ ಆಗಿದ್ದೀನಿ. ಕೇಸ್ ವರ್ಕರ್ ಲಾಗಿನಲ್ಲಿ ಫಾರಮ್ ನಂಬರ್ ಸೆವೆನ್ ಬರುತ್ತೆ. ಪೆನ್ಷನ್ನು ಪೆನ್ಷನಲ್ಲಿ last column form number seven ಅಂತ ಇರುತ್ತೆ. ಅದರಲ್ಲಿ first column form number seven ಅಂತ ಇರುತ್ತೆ. ಸೊ ನಾನೀಗ part-2 ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಾನು ಕೇಸ್ ನಂಬರ್ ಜನ್ರೇಟ್ ಮಾಡ್ಕೊಂಡಿದ್ದೀನಿ. ಹೇಗೆ ಕೇಸ್ ನಂಬರ್ ಜನ್ರೇಟ್ ಮಾಡ್ಕೊಳ್ಳೋದು, ಅದನ್ನು ಹೇಗೆ ಮಾಡೋದು ಅನ್ನೋವಂಥದ್ದನ್ನು ನಾನು ಈ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಅದನ್ನು ಒಮ್ಮೆ ನೀವು ನೋಡ್ಕೊಳ್ಳಿ. ಸೊ ಈಗ ಕೇಸ್ ನಂಬರ್ ಹಾಕ್ಬಿಟ್ಟು ಓಪನ್ ಮಾಡ್ತೀನಿ. ಸೊ ಇದನ್ನು ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿದಾದಮೇಲೆ ಇಲ್ಲಿ ಬಂದ್ಬಿಟ್ಟು ಈ ರೀತಿಯಾಗಿ ಪೇಜ್ ಓಪನ್ ಆಗುತ್ತೆ. ಸೊ ಪೇಜ್ ಓಪನ್ ಆಗಿರೋದನ್ನು ನೀವು ಇದರಲ್ಲೆಲ್ಲ ಸಬ್ಮಿಟ್ ಮಾಡಿರ್ತೀರ. ಸೊ ಅದನ್ನು ಹೇಗೆ ಮಾಡಬೇಕು ಅನ್ನೋಂಥ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಈಗ ವರ್ಕ್ ಲಿಸ್ಟನ್ನು ಮಾಡೋದು ಹೇಗೆ ಅಂತ. ಸೊ ಸಬ್ಮಿಟ್ ಆಗಿರುವಂಥ ಅಪ್ಲಿಕೇಶನ್ನು ಕೇಸ್ ವರ್ಕರ್ ಲಾಗಿನಲ್ಲೇ ವರ್ಕ್ ಲಿಸ್ಟಲ್ಲಿ ಬಂದಿರುತ್ತೆ. ಸೊ ಇದನ್ನು ನಾನು ಸಬ್ಮಿಟ್ ಮಾಡೋದು ಹೇಗೆ, ಏನು ಎತ್ತ ಅನ್ನೋವಂಥದ್ದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನೀವು ಕೇಳ್ಬೋದು. ಸೊ ಈಗ ನಾವು ಕೇಸ್ ವರ್ಕರ್ ಲಾಗಿನ್ನು ಕೇಸ್ ವರ್ಕರ್ ಲಾಗಿನಲ್ಲಿ ನಾವು ಒಂದು ಸ್ಟೆಪ್ ಮಾಡಿರೋದು ಈಗ ಕೇಸ್ ವರ್ಕರ್ ಲಾಗಿನಲ್ಲೇ ವರ್ಕ್ ಲಿಸ್ಟಲ್ಲಿ ಬಂದಿರೋದು. ಅದನ್ನು ಓಪನ್ ಮಾಡ್ತಾ ಇದ್ದೀನಿ. ಅದನ್ನು ಓಪನ್ ಮಾಡಿಬಿಟ್ಟು ಇಲ್ಲೂ ಕೂಡ ನಾವು ಈ ಅಪ್ಲಿಕೇಶನನ್ನು ಓಪನ್ ಮಾಡಿಬಿಟ್ಟು ಒಂದಿಷ್ಟು ಪ್ರೊಸೀಜರ್ ಇದೆ, ಪ್ರೊಸೀಜರನ್ನು ನಾವಿಲ್ಲಿ ಮುಗಿಸ್ಕೋಬೇಕಾಗತ್ತೆ. ಸೊ ಹೇಗೆ ಏನು ಅನ್ನುವಂಥದ್ದನ್ನು ಈಗ ನೋಡೋಣ ಬನ್ನಿ. ಸೊ ನಾನು ನೇರವಾಗಿ ವಿಷಯಕ್ಕೆ ಹೋಗೋದ್ರಿಂದ ನೀವು ವಿಡಿಯೋವನ್ನು ನೀವು ಎಲ್ಲೂ ಸ್ಕಿಪ್ ಮಾಡದೆ ನೋಡಬೇಕು. ಇಲ್ಲಿರೋ ಇನ್ಫಾರ್ಮೇಷನನ್ನು ಒಂದು ಕಡೆಯಿಂದ ನೀವು ನೋಡ್ಕೊಳ್ಳಿ. ನೋಡ್ಕೊಂಡಾದ್ಮೇಲೆ ಇಲ್ಲಿ ಪಿಂಚಣಿ ವಿವರ ಅಂತ ಇದೆ. ಸೊ ವಿವರ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಮ್ಮೆ ನೋಡ್ಕೊಳ್ಳಿ. ನೋಡ್ಕೊಂಡಾದ್ಮೇಲೆ ಇದನ್ನು ನೀವು ಇದನ್ನು ನೀವು ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಒಂದೊಂದೇ ಒಂದೊಂದೇ ಒನ್ ಬೈ ಒನ್ ಬೈ ನೀವು ಮಾಡ್ಕೋಬೇಕಾಗತ್ತೆ. So just wait. So ಇದನ್ನು ಅಪ್ಡೇಟ್ ಕೊಡಿ. ಇದೆಲ್ಲ ಸರಿಯಾಗಿತ್ತು ಅಂತ ಹೇಳಿದರೆ ಒಂದು ಸೆಕೆಂಡ್ ಚೆಕ್ ಮಾಡ್ಕೊಳ್ಳಿ. ಚೆಕ್ ಚೆಕ್ ಮಾಡ್ಕೊಂಡಾದ್ಮೇಲೆ ನೀವು ಇದನ್ನು ಅಪ್ಡೇಟ್ ಕೊಡಬೇಕಾಗತ್ತೆ. ಜಸ್ಟ್ ನಾನೀಗ ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಚೆಕ್ ಮಾಡಿ ಆದಮೇಲೆ ನೀವು ಅಪ್ಡೇಟ್ ಕೊಡಿ. ಎಸ್, ಅಪ್ಡೇಟ್ ಕೊಡಿ. ಇಲ್ಲೊಂದಿಷ್ಟು ಒಂದು ಮೂರು ನಾಲ್ಕು ಸಲ ಸಕ್ಸಸ್ಫುಲ್ಲಿ ಇನ್ಫಾರ್ಮೇಷನ್ ಬರುತ್ತೆ, ಅದನ್ನೆಲ್ಲವನ್ನು ಕೂಡ ಓಕೆ ಕೊಡಿ. ಓಕೆ ಕೊಟ್ಟಾದಮೇಲೆ ಡಾಕ್ಯುಮೆಂಟ್ ಅಪ್ಲೋಡ್ ಆಗೋ ಆಗಬೇಕಾಗಿರೋ ಅಂಥದ್ದು ಬರುತ್ತೆ. ಸೊ ಡಾಕ್ಯುಮೆಂಟ್ ಅಪ್ಲೋಡ್ ಆಗಬೇಕಾಗಿರೋ ಅಂಥದ್ದನ್ನು ನಾನು ಹೇಗೆ ಅಪ್ಲೋಡ್ ಮಾಡಬೇಕು ಅನ್ನೋವಂಥದ್ದನ್ನು ಭಾಳ ಜನರಿಗೆ ಗೊಂದಲ ಇದೆ. ಅದನ್ನು ಇನ್ನೊಂದು ವೀಡಿಯೋದಲ್ಲಿ ತೋರಿಸಿದ್ದೀನಿ, ಅದನ್ನು ನೀವೊಮ್ಮೆ ನೋಡ್ಕೋಬೋದು. ಸೊ ಈ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಎಲ್ಲವೂ ಕೂಡ ಇದರಲ್ಲಿ ಏನು ಚೆಕ್ ಮಾಡೋ ಅಂಥದ್ದಿಲ್ಲ, ಆಲ್ರೆಡಿ ಇದೆ. ಸೊ ಇದನ್ನು ಕೂಡ ಅಪ್ಡೇಟ್ ಕೊಡಿ ನೀವು. ನೆಕ್ಸ್ಟ್ ಅದಾದಮೇಲೆ ಕುಟುಂಬ ಸದಸ್ಯರ ವಿವರ ಇದೆ. ಸೊ ಇದು ಕೂಡ ಸರಿಯಾಗಿರುತ್ತೆ, ಅದನ್ನು ಕೂಡ ನೀವು ಮುಂದಕ್ಕೆ ಕೊಡಿ. ತದನಂತರ ಇಲ್ಲಿ ಇಲ್ಲಿ ಬಂದುಬಿಟ್ಟು ಕಚೇರಿಯ ವಿವರ ಅಂತ ಇದೆ. ಕಚೇರಿ ವಿವರದಲ್ಲಿ ನೀವು ಏನೆಲ್ಲ ಇದೆ ಅನ್ನೋವಂಥದ್ದನ್ನು ಒಮ್ಮೆ ನೋಡ್ಕೊಳ್ಳಿ. ನೋಡ್ಕೊಂಡಾದ್ಮೇಲೆ ಸರಿಯಾಗಿತ್ತು ಅಂತ ಹೇಳಿದ್ರೆ ಅಪ್ಡೇಟ್ ಕೊಡಿ.
ಎಸ್, ಅಪ್ಡೇಟ್ ಕೊಡೋಣ. ಅದಾದ ಮೇಲೆ ನೆಕ್ಸ್ಟು ಸೇವೆ ವಿವರ ಅಂತ ಇದೆ. ಸೇವೆ ವಿವರ ಬಂದ್ಬಿಟ್ಟು ಇಲ್ಲಿ ನೋ ಡ್ಯೂ ಸರ್ಟಿಫಿಕೇಟನ್ನು ನೀವು ಪಿ ಡಿ ಎಫಲ್ಲಿ ಡೌನ್ಲೋಡ್ ಮಾ ಇದನ್ನು ಮಾಡ್ಕೋಬೇಕು. ಇದನ್ನು ಕೂಡ ಅಪ್ಲೋಡ್ ಮಾಡಬೇಕಾಗತ್ತೆ. ನೋ ಡ್ಯೂ ಸರ್ಟಿಫಿಕೇಟ್, ಯಾವುದೇ ಬಾಕಿ ಇಲ್ಲದಿರೋದರ ಪ್ರಮಾಣ ಪತ್ರ ಅಂತ ಒಂದಿರುತ್ತೆ, ಅದನ್ನು ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ ಪಿ ಡಿ ಎಫಲ್ಲಿ within two two M B ಒಳಗಡೆ ಪಿ ಡಿ ಎಫಲ್ಲಿ ಇರಬೇಕದು. ಸೊ ತದನಂತರ ಕೊನೆಯ ಪಾವತಿ, ಸೊ ಹೇಗೆ ಏನು ಪೇ ಸ್ಲಿಪ್ ಇರೋದಲ್ಲ, ಸೊ ಪೇ ಸ್ಲಿಪ್ಪನ್ನು ಕೂಡ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ಎಸ್ ಕೊಡಿ. ತದನಂತರ ಮತ್ತೆ ಮತ್ತೆ ಸಕ್ಸಸ್ಫುಲ್ ಆಗಿದೆ. ಸಕ್ಸಸ್ಫುಲ್ ಆಗಿರೋದನ್ನು ಮತ್ತೆ ಓಕೆ ಕೊಡಿ. ತದನಂತರದಲ್ಲಿ ಇವೆಲ್ಲ ಇನ್ಫಾರ್ಮೇಷನನ್ನು ಇಲ್ಲೇನು ನೀವು ಹಾಕುವಂಥದ್ದೇನೆಲ್ಲ ಇರೋದಿಲ್ಲ, ಇದನ್ನು ಕೂಡ ಅಪ್ಡೇಟ್ ಕೊಡಿ. ಸೊ ಕಮ್ಯುಟೇಷನ್ ಕಮ್ಯುಟೇಷನ್ ಬಂದ್ಬಿಟ್ಟು ನಿಮ್ಗೆ ಏನಿದೆ ಅನ್ನೋವಂಥದ್ದು ನೋಡ್ಕೊಳ್ಳಿ, ಇದನ್ನು ಕೂಡ ಓಕೆ ಕೊಡಿ. D C R G D C R ಜಿನೂ ಕೂಡ ಇದರಲ್ಲೇನು ಬದಲಾವಣೆ ಮಾಡೋದಕ್ಕೆ ನಿಮ್ಗೆ ಬರೋದಿಲ್ಲ, ಅದನ್ನು ಕೂಡ ಓಕೆ ಕೊಡಬೇಕಾಗತ್ತೆ. ವಸೂಲಾತಿ ವಿವರ ಏನೂ ವಸೂಲಾತಿ ಇರೋದಿಲ್ಲ, ಹಾಗಾಗಿ ಇದರಲ್ಲೇನು ನೀವು ನೋಡೋದು ಅವಶ್ಯಕತೆ ಇರೋದಿಲ್ಲ. ಪರಿಶೀಲನಾ ಪುಟ್ಟಿ ಪುನರಾವರ್ತನೆ ಇದೆಯಲ್ಲ, ರಿವ್ಯೂ ಅಂತ ಇದೆಯಲ್ಲ, ಅದನ್ನು ನೋಡಿಕೊಂಡು ಅಪ್ಡೇಟ್ ಕೊಡಿ. ಸೊ ಈಗ ಅಪ್ಡೇಟ್ ಕೊಟ್ಟಿರೋ ಅಂಥದ್ದು ಇಲ್ಲಿಂದ ಇದು ಈಗ ಇಲ್ಲಿಂದ ಫಾರ್ವರ್ಡ್ ಆಗಬೇಕು ಅಂತ ಹೇಳಿದ್ರೆ ನೀವು ಕೆಳಗಡೆ ಫಾರ್ವರ್ಡ್ ಬಟನ್ ಕ್ಲಿಕ್ ಮಾಡಿ ಓಕೆ ಕೊಡಿ, ಎಲ್ಲವೂ ಅಪ್ಡೇಟ್ ಮಾಡಿದ್ದಾದಮೇಲೆ. ಸೊ ಇದು ಮತ್ತೆ ಸೂಪರಿಂಟೆಂಡೆಂಟ್ ಅವರಿಗೆ ಹೋಗಿರುತ್ತೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ಸೂಪರಿಂಟೆಂಡೆಂಟ್ ಅವರಿಗೆ ಹೋಗಿದೆ ಅಂತ ಅಲ್ಲಿ ತೋರಿಸ್ತಾ ಇದೆ, ಅದು ಎಲ್ಲಿ ಹೋಗಿರುತ್ತೆ ಅಂತ. ಸೊ ಈಗ ನಾವು ಸೂಪರಿಂಟೆಂಡೆಂಟ್ ರೋಲನ್ನು ನಾವೀಗ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಬನ್ನಿ, ಮತ್ತೆ ಬನ್ನಿ, ರೋಲ್ ಸೆಲೆಕ್ಟ್ ಮಾಡ್ಕೊಳ್ಳೋ ಅಂಥ ರೋಲ್ ಬದಲಾವಣೆ ಮಾಡ್ಕೊಳ್ಳಿ. ಇಷ್ಟೊತ್ತವರೆಗೂ ಕೇಸ್ ವರ್ಕರ್ ಲಾಗಿನಲ್ಲಿ ಮಾಡಿದ್ವಿ, ಈಗ ಡಿ ಡಿ ಒ ಲಾಗಿನಲ್ಲಿ ಅದೇನು ಬಂದಿರೋದಿಲ್ಲ, ಇರುತ್ತೆ, ಬಟ್ ಇದು ನಿಮಗೆ ಅಲ್ಲಿ ಕಾಣಿಸೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಸೂಪರಿಂಟೆಂಡೆಂಟಲ್ಲೇ ಹೋಗಿರುತ್ತೆ. ಸೊ ನಾವೀಗ ಕೊನೆಯ ಆಪ್ಷನ್ ಬಂದ್ಬಿಟ್ಟು ಸೂಪರಿಂಟೆಂಡೆಂಟ್ ಇರುತ್ತೆ, ಸೂಪರಿಂಟೆಂಡೆಂಟ್ ಲಾಗಿನಲ್ಲಿ ಬಂದಿರುತ್ತೆ. ಸೊ ಇಲ್ಲದು ಓಪನ್ ಆಗುತ್ತೆ. ಸೊ ಇಲ್ಲಿ ಓಪನ್ ಆಗುವಂಥದ್ದನ್ನು ನೀವು ನೋಡ್ಕೊಳ್ಳಿ. ಅಲ್ಲಿ ಕೇಸ್ ನಂಬರ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಆದಮೇಲೆ ಹಾಂ ಇವೆಲ್ಲವೂ ಕೂಡ ಸರಿ ಇದೆ. ನಾವಾಗಲೇ ಏನು ನೋಡಿದ್ವಲ್ಲ, ಇಲ್ಲೇನೂ ಬದಲಾವಣೆ ಇರೋದಿಲ್ಲ. ಹಾಗಾಗಿ ನಾನು ಡೈರೆಕ್ಟಾಗಿ ಫಾರ್ವರ್ಡೇ ಕೊಟ್ಬಿಡ್ತಾ ಇದ್ದೀನಿ. ನೀವು ಡೈರೆಕ್ಟಾಗಿ ಫಾರ್ವರ್ಡನ್ನು ಕೂಡ ಕೊಡ್ಬೋದು. ನೀವು ಆಗಲೇ ಏನು ನೋಡಿದ್ರಲ್ಲ ಅಲ್ಲೂ ಕೂಡ ಫಾರ್ವರ್ಡ್ ಕೊಡ್ಬೋದು. ನೀವು ವರ್ಕ್ ಲಿಸ್ಟಲ್ಲೂ ಕೂಡ ಡೈರೆಕ್ಟ್ ಫಾರ್ವರ್ಡ್ ಕೊಡ್ಬೋದು, ಬಟ್ ಒನ್ಸ್ ನೀವು ಚೆಕ್ ಮಾಡ್ಕೊಳ್ಳೋದು ಒಳ್ಳೆಯದಾಗಿರುತ್ತೆ. ಸೊ ಈಗ ನಾವು ಕೇಸ್ ವರ್ಕರಿಂದ ಹೋಯ್ತಲ್ವ, ಈಗ ಡಿ ಡಿ ಒ ಅವರ ಲಾಗಿನಲ್ಲಿ ಅದು ಇರುತ್ತೆ. ರೋಲನ್ನು ಬ ಸೆಲೆಕ್ಟ್ ಮಾಡ್ಕೊಳ್ಳಿ. D D O D D O ರೋಲಲ್ಲಿ ಬಂದಿದೆ ನೋಡಿ, ಇಲ್ಲಿ ಕ್ಲಿಯರಾಗಿ ಕಾಣಿಸ್ತದೆ. ಸೊ ಇಲ್ಲಿ ಬಂದ್ಬಿಟ್ಟು ಕೇಸ್ ನಂಬರ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ದಾದಮೇಲೆ ಮತ್ತೆ ನೋಡಿ ನೀವು, ಸೊ ಇಲ್ಲೂ ಕೂಡ ಹಾಗೇನೆ, ಇಲ್ಲಿ ಯಾವುದೇ ರೀತಿ ಬದಲಾವಣೆ ಬದಲಾವಣೆ ರಿಟರ್ನ್ ಬದಲಾವಣೆ ಇದ್ದರೆ ನೀವು ರಿಟರ್ನ್ ಮಾಡಬೇಕಾಗುತ್ತೆ. ಸೊ ಬದಲಾವಣೆ ಏನು ಇಲ್ಲದೇ ಇರೋದ್ರಿಂದ ನಾವು ಅಪ್ರೂವ್ ಬಟನ್ ಮೇಲೆ ಕ್ಲಿಕ್ ಮಾಡ್ತಾ ಇದ್ದೀವಿ.
ನೋಡಿ, D S C D D O ಅವರು ಲೆವೆಲಿಗೆ ಬಂದಾಗ ನೀವು ಡಿ ಎಸ್ ಸಿ ಕೇಳುತ್ತದು. ಸೊ ಡಿ ಎಸ್ ಸಿಯನ್ನು ನೀವು ಹಾಕಲೇಬೇಕಾಗುತ್ತೆ. ಡಿ ಎಸ್ ಸಿ ಸೈ ಮತ್ತು ಅದು ಲೋಕ್ ಡಿ ಡಿ ಎಸ್ ಸಿ ಹಾಕಿದ್ಮೇಲೆ ಲೋಕಲ್ ಅಷ್ಟು ಕ್ಲಿಯರ್ ಮಾಡ್ಕೊಳ್ಳಿ. ಕ್ಲಿಯರ್ ಮಾಡ್ಕೊಂಡು ಆದಮೇಲೆ ನೀವಿಲ್ಲಿ ನಾನು ಡಿ ಎಸ್ ಸಿ ಹಾಕ್ಕೊಂಡಿದ್ದೀನಿ. ಹಾಕೊಂಡಾದ್ಮೇಲೆ ಇಲ್ಲಿ ಅಪ್ರೂವ್ ಬಟನ್ ಇದೆ ನೋಡಿ ಇಲ್ಲಿ ಲಾಸ್ಟಿಗೆ. ಸೊ ಅಪ್ರೂವ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಅದು ಪ್ರೋಸೆಸ್ ಸ್ಟಾರ್ಟ್ ಮಾಡುತ್ತೆ. Okay, just wait. Yes, successfully ಆಗಿದೆ. ಸೊ ಇದು ಪ್ಲೀಸ್ ವೆಯ್ಟ್ ಅಂತ ಕೇಳ್ತಾ ಇದೆ, ಜಸ್ಟ್ ವೆಯ್ಟ್. ಸೊ ಇಲ್ಲಿಗೆ ನಿಮ್ಮ ಅಪ್ಲಿಕೇಶನ್ ಹಾಕುವಂಥದ್ದು ಏನಿದೆಯಲ್ಲ, ಕೇಸ್ ವರ್ಕರ್ ಲಾಗಿನ್ನಿಂದ ಹಿಡಿದು ಕೇಸ್ ವರ್ಕರ್ ಸೂಪರಿಂಟೆಂಡೆಂಟ್ ಲಾಗಿನ್ನಲ್ಲಿ ಮುಗಿಸಿ ಆಗಿದೆ. ಸೊ ಈಗ ನಾವು ಇದನ್ನು ಇದನ್ನು ನೀವು ಡಿ ಡಿ ಒ ಅಂಡರಲ್ಲಿ ಇರುವಾಗಲೇ ನೀವು ಫಾರಮ್ ನಂಬರ್ ಸೆವೆನನ್ನು ಅಲ್ಲೇ ಜನ್ರೇಟ್ ಮಾಡ್ಕೋಬೇಕಾಗುತ್ತೆ. ಸೊ ಏನು ಡಿ ಡಿ ಒ ಅವರವರ ಹಂತದಲ್ಲಿ ಏನಿತ್ತಲ್ಲ, ಸೊ ಡಿ ಡಿ ಒ ಹಂತದಲ್ಲಿ ನೀವು ಫೈನಲ್ ಸಬ್ಮಿಷನ್ ಕೊಡೋದಕ್ಕೂ ಮುಂಚಿತವಾಗಿ ನೀವು ಫಾರಮ್ ನಂಬರ್ ಸೆವೆನ್ ಮತ್ತು ಸೆವೆನ್ ಎನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನೇ ಎ ಜಿ ಆಫೀಸಿಗೆ ಕಳಿಸ್ಬೇಕಾಗುತ್ತೆ. ಸೊ ಈಗ ನಾನು ಸ್ಟೇಟಸ್ ನೋಡ್ತಾ ಇದ್ದೀನಿ. ಸ್ಟೇಟಸ್ ಮತ್ತು ನೀವು ಕೇಸ್ ವರ್ಕರ್ ಲಾಗಿನಲ್ಲಿ ಸ್ಟೇಟಸ್ ಅಂತ ಏನು ಬರುತ್ತಲ್ಲ, ಇಲ್ಲಿ ನೋಡಿಲಿ ಫಾರಮ್ ನಂಬರ್ ಸೆವೆನ್ ಪ್ರೋಸೆಸ್ ಅಂತ ಇದೆ. ಅದರ ಕೆಳಗಡೆ ಲಾಸ್ಟ್ ಇಂದ ಎರಡನೇ option seven form number seven status ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಏನು ಕೇಸ್ ನಂಬರ್ ಇತ್ತಲ್ಲ, ಕೇಸ್ ನಂಬರನ್ನು ಇಲ್ಲಿ ಕ್ಲಿಕ್ ಮಾಡಬೇಕಾಗತ್ತೆ. ಕೇಸ್ ನಂಬರ್ ಟೈಪ್ ಮಾಡಿಬಿಟ್ಟು ನೀವು ಇದನ್ನ ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ನಿಮಗೆ ಎಲ್ಲೆಲ್ಲಿ ಎಲ್ಲಿಂದ ಎಲ್ಲಿಗೆ ಹೋಗಿದೆ ಮಾಹಿತಿ ಅನ್ನುವಂಥದ್ದು ಎಲ್ಲವೂ ಕೂಡ ಇದೆ ನೋಡಿ. ಇಲ್ಲಿ ಇನಿಷಿಯೇಟರ್ ಲಾಗಿನ್ನಿಂದ ಹೋಗ್ಬಿಟ್ಟು ಕೊನೆಗೆ ಇನಿಷಿಯೇಟರು, ಸೂಪರಿಂಟೆಂಡೆಂಟ್ ಲಾಗಿನ್ನು, ಆಮೇಲೆ ಡಿ ಡಿ ಒ ಅವ್ರ ಲಾಗಿನ್ನು, ಆಮೇಲೆ ಕೊನೆಯದಾಗಿ ಡಿ ಡಿ ಒದಿಂದ ಇ ಪಿ ಪಿ ಒ ಅಂತ ಹೇಳಿದರೆ ಎ ಜಿ ಅವರಿಗೆ ಅದು ತಲುಪಿದೆ ಅಂತ ಅರ್ಥ. ಸೊ ಇದಿಷ್ಟು ಹೇಗೆ ಕೆ ಟೂನಲ್ಲಿ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ವಿ. ಇಲ್ಲಿಗೆ ನಿಮ್ಗೆ ಮುಗಿದೋಗುತ್ತೆ. ಸೊ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಈ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಇದಾಗಿತ್ತು ಇವತ್ತಿನ ಮಾಹಿತಿ. ಮಾಹಿತಿ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.